ಜೋಯಿಡಾ ತಾಲೂಕಿನ ಶೇವಾಳಿಯಲ್ಲಿ ಸಹಕಾರಿ ಸಂಘದಲ್ಲಿರುವ ಸೌಲಭ್ಯಗಳ ಬಗ್ಗೆ ಮನೆ ಮನೆಗೆ ಮಾಹಿತಿ ನೀಡುವ ಕಾರ್ಯಕ್ರಮಕ್ಕೆ ಚಾಲನೆ. ಜೋಯಿಡಾ ತಾಲೂಕಿನ ನಂದಿಗದ್ದ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ಯರಮುಖ ಇದರ ಆಶ್ರಯದಡಿ ಸಹಕಾರಿ ಸಂಘದಲ್ಲಿರುವ ಸೌಲಭ್ಯಗಳ ಬಗ್ಗೆ ಮನೆ ಮನೆಗೆ ಮಾಹಿತಿ ನೀಡುವ ಕಾರ್ಯಕ್ರಮಕ್ಕೆ ಶುಕ್ರವಾರ ಜೋಯಿಡಾ ತಾಲೂಕಿನ ಶೇವಾಳಿ ಗ್ರಾಮದ ಕೊಂಬದಲ್ಲಿ ಚಾಲನೆಯನ್ನು ನೀಡಲಾಯಿತು. ಸಂಘದಲ್ಲಿರುವ ಸೌಲಭ್ಯಗಳ ಮಾಹಿತಿ ಹಾಗೂ ಸಂಘದ ಮೂಲಕ ವ್ಯವಹಾರ ನಡೆಸುವ ಕುರಿತಾಗಿ ಸಹಕಾರಿ ಸಂಘದ ಅಧ್ಯಕ್ಷರಾದ ರಾಮಕೃಷ್ಣ ವಿ ದಾನಗೇರಿ ಅವರು ಮಾತನಾಡಿ, ನಂದಿಗದ್ದೆ ಸಹಕಾರಿ ಸಂಘ ಹಲವು ವರ್ಷಗಳಿಂದ ತಾಲೂಕಿನಲ್ಲೇ ಅತ್ಯುತ್ತಮ ಸಂಘ ಎಂದು ಎನಿಸಿಕೊಂಡಿದ್ದು, ಆರ್ಥಿಕವಾಗಿಯೂ ಸುಭದ್ರವಾಗಿದೆ. ಎಲ್ಲ ರೈತರು ತಾವು ಬೆಳೆದ ಅಡಿಕೆ, ಕಾಳುಮೆಣಸು ಇತ್ಯಾದಿಗಳನ್ನು ಸಂಪೂರ್ಣವಾಗಿ ಸಂಘದ ಮೂಲಕ ವ್ಯವಹರಿಸಬೇಕು. ಅಂತಹ ರೈತರಿಗೆ ಬೆನ್ನೆಲುಬಾಗಿ ಸಂಘವು ಸದಾಕಾಲ ತಮ್ಮೊಂದಿಗೆ ನಿಲ್ಲುತ್ತದೆ. ರೈತರು ಹೊರಗಿನ ಸಂಸ್ಥೆಗಳನ್ನು ಬೆಳೆಸುವುದಕ್ಕಿಂತ ನಮ್ಮ ಊರಿನ ಸಹಕಾರ ಸಂಘವನ್ನು ಬೆಳೆಸಿದ್ದಲ್ಲಿ ಸಂಘಕ್ಕೂ ಲಾಭ, ರೈತರಿಗೂ ಲಾಭ ಎಂದರು. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷರಾದ ಸುದರ್ಶನ್ ಭಾಗವತ್, ನಿರ್ದೇಶಕರಾದ ಸಂದೇಶ್ ದೇಸಾಯಿ, ಸಂಘದ ವ್ಯವಸ್ಥಾಪಕರಾದ ಶಿವರಾಮ್ ದಬಗಾರ್, ಹಿರಿಯರಾದ ಶ್ರೀನಿವಾಸ್ ಕೊಂಬ, ಪತ್ರಕರ್ತರಾದ ಹರೀಶ್ ಭಟ್ ಕೊಂಬ ಮತ್ತು ಕೊಂಬ ಭಾಗದ ಸದಸ್ಯರು ಉಪಸ್ಥಿತರಿದ್ದರು.